ಇದು ನೋಡಿ, ಹುರುಳಿಕಾಳು ಸಲಾಡ್ ಕೇಳ್ತಾ ಇದ್ರಲ್ವ, ಮಾಡಿದ್ದೀನಿ ಇವತ್ತು. ತುಂಬಾ ರುಚಿಯಾಗಿರುತ್ತೆ, ಈಸಿಯಾಗಿ ಮಾಡ್ಕೊಳ್ಳಿ. ಈ ಥರ ಬಾಟ್ಲಿದ್ರೆ ಹಾಕ್ಕೊಳ್ಳಿ, ಇಲ್ಲ ಬೌಲ್ಗೆ ಹಾಕ್ಕೊಳ್ಳಿ. ಹುರುಳಿಕಾಳು ಉಪ್ಪಾಕಿ ಬೇಯಿಸಿ ಹಾಕಿದ್ದೀನಿ. ಸೌತೆಕಾಯಿ ಸ್ವಲ್ಪ ಕಟ್ ಮಾಡಿ ಹಾಕಿದ್ದೀನಿ, ಈರುಳ್ಳಿನೂ, ಟೊಮೊಟೊ, ಕೊತ್ತಂಬರಿ ಸೊಪ್ಪು. ನೋಡಿ, ಮೊಸರು ನೀರೆಲ್ಲ ಬಸಿದ್ಬಿಟ್ಟು ಹಾಕ್ಕೊಳ್ಳಿ, ಇಲ್ಲ ಹಂಗೇನೂ ಹಾಕ್ಕೊಳ್ಳಿ, ಪರವಾಗಿಲ್ಲ. ಹಾಕಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಒಂದು ಸ್ವಲ್ಪ ಇಂಗು, ಕರಿಬೇವು, ನಾನು ಹತ್ರ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಜಜ್ಜಿರೋದಿತ್ತು ಪೇಸ್ಟ್, ಅದಕ್ಕೆ ಹಾಕಿದ್ದೀನಿ. ನೀವು ಬರೀ ಕೋಸಂಬರಿ ಖಾರ ಇದ್ದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಇಷ್ಟೂ ಜಜ್ಜಿ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹುರುಳಿಕಾಳಿಗೆ ಬೆಳ್ಳುಳ್ಳಿದು ಘಮ ಚೆನ್ನಾಗಿರುತ್ತೆ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ನಿಂಬೆಹಣ್ಣು ಕೂಡ ಹಾಕ್ಕೊಳ್ಳಿ, ಅದು ಮಿಸ್ ಆಗಿದೆ, ನಾನು ಹಾಕಿದ್ದೀನಿ. ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಶೇಕ್ ಮಾಡಿದರೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗುತ್ತೆ, ಕೋಟಿಂಗ್ ಆಗುತ್ತೆ ಹುರುಳಿಕಾಳಿಗೂ ಎಲ್ಲನೂ. ಬಾಯಿಗೆ ಇಟ್ಕೊಂಡ್ರೆ ಅದರದ್ದು ಮೊಸರೆಲ್ಲ ಮೆತ್ಕೊಂಡಿರುತ್ತಲ್ಲ, ಕ್ರೀಮ್ ಥರ ಅಂಟ್ಕೊಳ್ಳುತ್ತೆ ಬಾಯಿಗೆ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಂಡು ನೋಡಿ. ಹುರುಳಿಕಾಳು ಬೇಯಿಸ್ಕೊಂಡು ಆ ನೀರಲ್ಲಿ ಗೊಜ್ಜು ಇಲ್ಲ ಸಾರು ಕೂಡ ಮಾಡ್ಕೋಬೋದು. ನಾನು ಇಟ್ಟಿದ್ದೀನಿ, ನನಗೆ ಸೂಪ್ ಕೂಡ ಮಾಡ್ಕೋಬೋದು. ಸೂಪ್ ತೋರಿಸ್ತೀನಿ ರೀ, ಮಾಡ್ಕೊಂಡು ನೋಡಿ ಚೆನ್ನಾಗಿ.